ತಮ್ಮನ್ನು ನೋಡಿದಂತ ಟೈಮಲ್ಲಿ ಬಹಳಷ್ಟು ಸಂತೋಷ ಆಯ್ತು. ಯಾಕಂದ್ರೆ ಎಲ್ಲ ಬಡಾವಣೆಗಳಲ್ಲಿ ಕರ್ಕೊಂಡು ಎಲ್ಲ ದೇವರುಗಳನ್ನು ದರ್ಶನವನ್ನು ಮಾಡಿಸಿ ಆ ಬರೋಂಥ ಟೈಮಲ್ಲಿ ಮಕ್ಕಳು ಮತ್ತು ಪಕ್ಷದ ಕಾರ್ಯಕರ್ತರು ಹೇಳ್ತಾ ಇದ್ರು, ಶ್ರೀರಾಮುಲು ನಮ್ಮ ನೇಮರಾಜ್ ನಾಯಕರು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಗೆದ್ದಂಥ ಟೈಮಲ್ಲಿ ಎಲ್ಲ ಸಿಮೆಂಟ್ ರಸ್ತೆಗಳು ಆತೆ ಮಾಡಿಕೊಟ್ಟಿದ್ದು ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಹಂಗಾಗಿ ಇವತ್ತು ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಪುನಃ ನಮ್ಮ ನೇಮರಾಜ್ ನಾಯಕರನ್ನ ಕಳೆದ ಚುನಾವಣೆಯಲ್ಲಿ ಹೇಳ್ತಾ ಇದ್ರು ನೇಮರಾಜ್ ನಾಯಕರು, ನನ್ನ ಜೀವನ ಪರ್ಯಂತ ರಾಮ್ಲೂರೇ, ನನ್ನ ಹತ್ರ ಹೊತ್ತು ಅಧಿಕಾರ ಇಲ್ಲ, ಹಣ ಇಲ್ಲ, ಏನು ಇಲ್ಲಾರ್ದಂಥ ಟೈಮಲ್ಲಿ ನನ್ನ ಕೈ ಹಿಡ್ಕೊಂಡು ಬಿದ್ದೋದಂಥ ಮನುಷ್ಯನ ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಮೇಲೆ ಕೆತ್ತಿ ನನ್ನ ಶಾಸಕರಾಗಿ ಮಾಡಿದಾರಂದ್ರೆ ಆ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಮಾಡಿರೋದು ಅನ್ನೋ ಮಾತು.
ಮತ್ತೆ ಐವತ್ತು ಲಕ್ಷ ಹಾಕಿದ್ರು.
ಅದಕ್ಕೋಸ್ಕರವಾಗಿ ಮೊನ್ನೆ ನೇಮರಾಜ್ ನಾಯಕರು ಗೆದ್ದ ನಂತರ ಸರ್ಕಾರದಲ್ಲಿ ಏನು ಹಣ ಇಲ್ಲ, ಯಾವುದೇ ಹಣವನ್ನು ತಗೋಬೇಕಾದ್ರೆ ಸರ್ಕಾರ ಖಜಾನ ಖಾಲಿ ಮಾಡ್ಕೊಂಡು ಕುಂತಿದೆ. ನೇಮರಾಜ್ ನಾಯಕರು ನೋಡ್ರಿ, ಪಾಪ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಎರಡನೇ ಮೂರನೇ ಬಾರಿ ಎರಡನೇ ಬಾರಿ ಎಂ ಎಲ್ ಎ ಆಗಿ ಅಧ್ಯಯನ ಮಾಡ್ತಾರೆ ಎಲ್ಲ ವಿಚಾರಗಳ ಬಗ್ಗೆ. ಸರ್ಕಾರದಲ್ಲಿ ಇವತ್ತು ಹಣ ಖಾಲಿ ಆದ ತಕ್ಷಣನೇ ಇವತ್ತು ಇನ್ನೊಂದು ದಾರಿ ಹಿಡ್ಕೊಂಡಾನ, ಏನದು K M R C.
K M R C
K M R C ಅಂದ್ರೆ ಕರ್ನಾಟಕ ಮಿನರಲ್ ಫಂಡಲ್ಲಿ, ನಂತರ ಡಿ ಎಂ ಎಫ್ ಮಿನರಲ್ ಫಂಡಲ್ಲಿ, ನಂತರ H K D B funds ಅಲ್ಲಿ ಸಾಕಷ್ಟು ಅಮೃತ ಯೋಜನೆದಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಹಣ ಹುಡುಕಿಟ್ಟಿದ್ದಾರೆ ಅಂದ್ರೆ ಹತ್ತತ್ರ ಆರ್ನೂರು ಕೋಟಿ ರೂಪಾಯಿ ಹುಡುಕ್ಯಾನ ನೋಡ್ರಿ.
Amrut ಆರ್ನೂರು ಕೋಟಿ,
ಆರ್ನೂರು ಕೋಟಿ ರೂಪಾಯಿ ಸರ್ಕಾರ ಇವತ್ತು ಎಂ ಎಲ್ ಎ ಅನುದಾನ ಕೊಟ್ಟಿಲ್ಲ. ಐತಿಗ ಎಂ ಎಲ್ ಎ ಅನುದಾನ ಕೇವಲ ಎರಡು ಕೋಟಿ ರೂಪಾಯಿ ಕೊಡ್ಬೇಕಾಗಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟಾರ. ಐವತ್ತು ಲಕ್ಷ ರೂಪಾಯಿ ಯಾರಿಗೆ ಸಾಲುತ್ತೆ ನೋಡ್ರಿ. ಅದಕ್ಕೋಸ್ಕರವಾಗಿ ಒಂದು ಊರು ಕೂಡ ಸರಿ ಆಗಲ್ಲ. ನೇಮರಾಜ್ ನಾಯ್ಕ ಅವರು ಇವತ್ತು ಎರಡು ಸುಮಾರಾಗಿ ಎಂಟು ಕೋಟಿ ರೂಪಾಯಿ ಅನುದಾನವನ್ನು ಇವೆಲ್ಲ ಯೋಜನೆ ಮುಖಾಂತರ ತಂದು ಇವತ್ತೊಂದು ಸಂಕಲ್ಪ ನೋಡಿ. ಎಂತ ಸಂಕಲ್ಪ ಅಂದ್ರೆ, ರಾಮ್ಲೋರೆ ನನಗೆ ಹತ್ತತ್ರ ಇನ್ನೂರು ಹಳ್ಳಿಗಳು ಬರ್ತಾವ,
ನೂರ ನಲವತ್ತಲ್ಲಿ ಪಟ್ಟಣ ಪಂಚಾಯತಿ, ಒಂದು ಎರಡು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ.
ನೂರ ನಲವತ್ತು ಹಳ್ಳಿಗಳು, ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ. ಇನ್ನೂರ ನಲವತ್ತು ಹಳ್ಳಿಗಳಿಗೆ ಒಂದೊಂದು ಹಳ್ಳಿಗೆ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತಾ ಇದ್ದಾರೆ. ನಾನು ಐವತ್ತು ಲಕ್ಷ ರೂಪಾಯಿ ಅನುದಾನ. ಯಾಕಂದ್ರೆ ನರೇಂದ್ರ ಇವತ್ತು ನಮ್ಮ ನೇಮರಾಜ ನಾಯಕರು ಬಡವರ ಪರವಾಗಿ ಕಳಕಳಿ ಇದ್ದಂತ ಒಬ್ಬ ರಾಜಕಾರಣಿಗಳು. ಇವತ್ತು ಯಾವತ್ತು ಇಪ್ಪತ್ನಾಲ್ಕು ತಾಸು ಅಂದ್ರೆ ಯಾರನ್ನ ಹೋಗಿ ಕೇಳ್ರಿ, ನಮ್ಮ ನೇಮ್ ನೇಮರಾಜ್ ನಾಯಕರು ಒಳ್ಳೆ ವ್ಯಕ್ತಪ್ಪ, ಒಳ್ಳೆ ಮನುಷ್ಯ.
ಬೇರೆ ಬೇರೆ ಕಾರಣಗಳಿಂದ ಕಳೆದ ಚುನಾವಣೆಯಲ್ಲಿ ನನ್ನಿಂದ ದೂರ ಆಗಿರ್ಬೋದು. ಈ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಜನರು ಒಂದೇ ಒಂದು ಬೇಡಿಕೆ ಏನಂದ್ರೆ, ಎಲ್ಲೋ ಒಂದು ಕಡೆ ಶ್ರೀರಾಮುಲವರು ನೇಮರಾಜ್ ನಾಯಕರು ಒಂದಾಗಬೇಕನ್ನಂತ ನಿಮ್ಮ ಭಾವನೆಗಳಿತ್ತು. ಅದು ದೇವ್ರ ಇಚ್ಛೆ ಏನೋ ಗೊತ್ತಿಲ್ಲ ಆಗ್ಲಿ, ಎಲ್ಲ ಬಣ್ಣದ ಹಕ್ಕಿಗಳೆಲ್ಲ ಕೂಡ, ಒಳ್ಳೆ ಬಣ್ಣದ ಹಕ್ಕಿಗಳೆಲ್ಲ ಕೂಡ ಒಂದೇ ಗೂಡಿಗೆ ಸೇರ್ಬೇಕನ್ನಂತ ರೀತಿಯಲ್ಲಿ ಇವತ್ತು ದೇವೇಗೌಡರು ಮತ್ತು ನರೇಂದ್ರ modi ಒಂದೇ ಗೂಡಿಗೆ ಸೇರ್ಕೊಂಡಾರೆ. ಇದು ಭಗವಂತರ ಇಚ್ಛೆ, ಭಗವಂತರ ಇಚ್ಛೆ. ಹಂಗಾಗಿ ಒಂದು ಒಂದು ಕಡೆ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ದೇವೇಗೌಡರು ಸೇರಿ ಒಂದ್ ರೀತಿ ದೇಶದಲ್ಲಿ ಇವತ್ತು ಎನ್ ಡಿ ಎ ನಾಲ್ಕು ನೂರು ಸ್ಥಾನಗಳು ಗೆಲ್ಲಬೇಕು. ನಮ್ಮ ಇವತ್ತು ನೇಮರಾಜ್ ನಾಯಕರ ಅವರ ಸಂಕಲ್ಪ ಏನು, ನಾಲ್ಕು ನೂರು ಸ್ಥಾನಗಳು ಎನ್ ಡಿ ಎ ಏನು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿತಾ ಇದೆನೋ, ಆ ಭಾರತೀಯ ಜನತಾ ಪಾರ್ಟಿ ನಾಲ್ಕು ನೂರು ಸ್ಥಾನದಲ್ಲಿ ಬಳ್ಳಾರಿ ವಿಜಯನಗರದಿಂದ ಶ್ರೀರಾಮುಲವರು ಕೂಡ ಒಬ್ರು ಆಗ್ಬೇಕು ಅನ್ನೋಂಥ ಸಂಕಲ್ಪ ಇದೆ. ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ. ನಾನು ಕೂಡ ಮೂವತ್ತೈದು ವರ್ಷಗಳ ಕಾಲ ರಾಜಕಾರಣ ಮಾಡ್ಕೊಂತ ಬಂದೀನಿ. ಆರು ಬಾರಿ ಎಂ ಎಲ್ ಎ ಆಗಿದ್ದೀನಿ, ಒಂದು ಬಾರಿ ಎಂ ಪಿ ಆಗಿದ್ದೀನಿ, ನಾಲ್ಕು ಬಾರಿ ಮಂತ್ರಿ ಆಗಿದ್ದೀನಿ. ನಿಮ್ಮ ಶ್ರೀರಾಮುಲು ನಿಮ್ಮ ಮನೆಯ ಮಗ. ಕಳೆದ ಚುನಾವಣೆಯಲ್ಲಿ ನಾನು ಸೋತೋದೆ. ಸೋತೋದಂತ ಟೈಮಲ್ಲಿ ಅವತ್ತು ಒಂದು ವರ್ಷಗಳ ಕಾಲ ನಾನು ಬಹಳಷ್ಟು ಪಶ್ಚಾತ್ತಾಪವನ್ನು ಪಟ್ಟಿದ್ದೀನಿ. ಬೇರೆ ಬೇರೆ ಕಾರಣಗಳಿಂದ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಹತ್ರ ಕೇಳಿದ್ರೆ ನಾವು ಮೈತ್ರಿ ಮಾಡ್ಕೊಂತ ಇದೀವಿ ಅಂದ್ರೆ ನೇಮರಾಜ್ ನಾಯ್ಕಿಗೆ ಫೋನ್ ಮಾಡ್ತಾರ. bjp ಪಕ್ಷದಿಂದ ಕೂಡ ಫೋನ್ ಮಾಡಿ ಯಾರಿಗೆ ಟಿಕೆಟ್ ಕೊಟ್ರೆ ಒಳ್ಳೇದಾಗುತ್ತಂದ್ರೆ ಒಂದೇ ಮಾತು ಹೇಳಿದ್ರಂತೆ ನೇಮರಾಜ್ ನಾಯ್ಕರು, ಕುಮಾರಸ್ವಾಮಿ ಅವರು, ದೇವೇಗೌಡರು, ಪ್ರೈಮ್ ಮಿನಿಸ್ಟರ್ ಆದಂತ ನರೇಂದ್ರ ಮೋದಿಜಿಯವರಿಗೆ, ಯಡಿಯೂರಪ್ಪ ಅವ್ರಿಗೆ, ನಮ್ಮ ಜಿಲ್ಲೆಯಿಂದ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯಿಂದ ಭಾರತೀಯ ಜನತಾ ಪಾರ್ಟಿ ಎಸ್ ಟಿ ಮೀಸಲಿರೋ ಕಾರಣ ರಾಮುಲು ಅವ್ರಿಗೆ ಟಿಕೆಟ್ ಅನ್ನು ಕೊಡ್ರಿ ಅಂತೇಳಿ ಹೇಳಿದ್ರು. ಅವ್ರು ಹೇಳಂತ ಟೈಮಲ್ಲಿ ಇನ್ನ ಮುಂದಕ್ಕೆ ಏನ್ ಹೇಳಿದಾರ, ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಷ್ಟು ಮೆಜಾರಿಟಿಯನ್ನು ಬರುತ್ತನೋ ಅದಕ್ಕೆ ನಮ್ಮ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಮೂರು ಪಟ್ಟು ಮೆಜಾರಿಟಿ ಜಾಸ್ತಿ ಕೊಡ್ತೀವಿ, ಮೂವತ್ತು ಸಾವಿರ. ಹಂಗಾಗಿ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ, ನರೇಂದ್ರ ಮೋದಿಜಿಯವರು ವಿಶ್ವ ನಾಯಕ. ಇವತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರತ ಇವತ್ತು ಐದನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೇಳರಿಗೆ ಭಾರತ ಮೂರನೇ ಸ್ಥಾನಕ್ಕೆ ಹೋಗುತ್ತೆ. ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗುತ್ತೆ. ನೋಡಿ, ನಾನು ಕೂಡ ಕಳೆದ ಬಾರಿ ಕಳೆದ ಬಾರಿ ನಾನು ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೀತಾ ಇತ್ತು. ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆಯುವಂತ ಟೈಮಲ್ಲಿ ನಮ್ಮ ಕೂಡ್ಲಿಗೆಲ್ಲಿ ಓದ್ತಾ ಇರೋಂತ ಮಕ್ಕಳು ಅಲ್ಲಿ ಎಂ ಬಿ ಬಿ ಎಸ್ ಓದ್ಬೇಕಂತೇಳಿ ಉಕ್ರೇನ್ಗೆ ಹೋಗಿದ್ರು.
ಬಹಳಷ್ಟು ಮಂದಿ ಮಕ್ಕಳು ಉಕ್ರೇನ್ಗೆ, ರಷ್ಯಾಗೆ ಹೋಗ್ತಾರ. ಈ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟು ಬಹಳ ಕಡಿಮೆಯಲ್ಲಿ ಸಿಗ್ತಾವ. ಆ ಕಡಿಮೆಯಲ್ಲಿ ಸಿಗ್ತಾವ ಅಂದ್ರೆ ಅಲ್ಲಿ ಹೋದಂತ ಟೈಮಲ್ಲಿ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಸ್ಟಾರ್ಟ್ ಆಗಿಬಿಡ್ತು. ಆ ಸ್ಟಾರ್ಟ್ ಆದ ತಕ್ಷಣ ಮಕ್ಕಳೆಲ್ಲರೂ ಕೂಡ, ಕಾಲೇಜ್ ಮಕ್ಕಳು, ಕಂದಮ್ಮಗಳು, ಆ ಮಕ್ಕಳೆಲ್ಲರೂ ಕೂಡ ಹೋಗಿ ಬಂಕರಲ್ಲಿ ಮಕ್ಕಳು ಬಂಕರಲ್ಲಿ ಆ ಮಕ್ಕಳೆಲ್ಲ ಕೂಡ ಬಚ್ಚಿಕೊಂಡಿದ್ದರು. ಆ ಬಂಕರಲ್ಲಿ ಬಚ್ಚಿಕೊಂಡಂತ ಟೈಮಲ್ಲಿ ಯುದ್ಧ ವಿಮಾನಗಳು, ಯುದ್ಧದ ಬಾಂಬ್ ಸ್ಫೋಟಗಳು ಬೀಳ್ತಾ ಇದಾವ. ಮಕ್ಕಳಿಗೆಲ್ಲ ಕೂಡ ಭಯ ಬಿದ್ದು ಊಟ ಇಲ್ಲ, ಮೊಬೈಲ್ ಚಾರ್ಜರ್ ಮುಳುಗ್ತಾ ಐತೆ. ಅಂತ ಸಂದರ್ಭದಲ್ಲಿ ನನಗೆ ಆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರಮ್ಮ, ನಾವು ಅನ್ನೋರೇ ನಮ್ಮನ್ನ ಹೆಂಗನ ಮಾಡಿ ತಂದ್ಕೊಂಡು ನಮ್ಮ ಬಳ್ಳಾರಿಯ ಮಕ್ಕಳು, ವಿಜಯನಗರ ಜಿಲ್ಲೆಯ ಮಕ್ಕಳನ್ನು ವಾಪಸ್ ತಗೊಳ್ರಿ ಅಂತ ಹೇಳಿ ನನಗೆ ಮೊಬೈಲಲ್ಲಿ ಮಾತಾಡಿದ ಕಣ್ಣೀರು ಬಂತು. ಆಗಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರ ಹತ್ರ ನಾನು ಕೇಳ್ಕೊಂಡೆ, ದಯವಿಟ್ಟು ನಮ್ಮ ಮಕ್ಕಳು ನಮಗೆ ತಂದುಕೊಡ್ರಿ ಅಂತ ಹೇಳಿ ಕೇಳ್ಕೊಂಡಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಒಂದೇ ಕೆಲಸ ಮಾಡಿದ್ರು. ಯಾರ್ಯಾರು ಬಂಕರ್ದಲ್ಲಿದ್ದಂತ ಮಕ್ಕಳು ಅವ್ರಿಗೊಂದೇ ಆದೇಶವನ್ನು ಮಾಡಿದ್ರು. ಉಕ್ರೇನಿನ ಪ್ರೆಸಿಡೆಂಟ್ಗಳು, ಉಕ್ರೇನಿನ ಪ್ರಧಾನಮಂತ್ರಿಗಳು, ರಷ್ಯಾನ ಪ್ರಧಾನಮಂತ್ರಿ ಅಂತ ಪುಟಿನ್ ಅವ್ರಿಗೆ ಅವ್ರು ರಿಕ್ವೆಸ್ಟ್ ಮಾಡಿಲ್ಲ, ನೆನಪಿರ್ಲಿ, ಪ್ರಧಾನಮಂತ್ರಿಗಳು ರಿಕ್ವೆಸ್ಟ್ ಕೇಳ್ಕೊಂಡಿಲ್ಲ. ನಾನು ಭಾರತದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ ದಾಸ್ ಮಾತಾಡ್ತಾ ಇದ್ದೀನಿ, ಈ ಯುದ್ಧವನ್ನು ನಿಲ್ಲಿಸ್ಬೇಕು, ಈ ಯುದ್ಧವನ್ನು ನಿಲ್ಲಿಸಿ ಭಾರತದ ಮಕ್ಕಳನ್ನು ಭಾರತ ಕಳಿಸ್ಕೊಡ್ಬೇಕಂತೇಳಿ ಆದೇಶವನ್ನು ರಷ್ಯಾನ ಪ್ರೆಸಿಡೆಂಟ್ ಮಾಡ್ತಾನ. ಅವಾಗ ನೋಡ್ರಿ, ಒಂದು ತಾಸು ಯುದ್ಧವನ್ನು ನಿಲ್ಲಿಸ್ತಾನ, ಯುದ್ಧವನ್ನು ನಿಲ್ಲಿಸ್ತಾನ. ಯಾರ ನಾವು ಇಬ್ರು ಜಗಳ ಮಾಡಿದ್ರೆ ಅವ್ರು ನಿಲ್ಸಕ್ಕಾಗಲ್ಲ ನಮ್ಮ ಕೈಲಿ. ಯುದ್ಧವನ್ನು ನಿಲ್ಲಿಸ್ತಾನ. ಎಂತ ಮಹಾನ್ ನಾಯಕರು ಯುದ್ಧವನ್ನು ನಿಲ್ಲಿಸ್ತಾನ. ಯುದ್ಧವನ್ನು ನಿಲ್ಲಿಸಿ ಕೇವಲ ಅವತ್ತು ಸೂಚನೆ ಕೊಡ್ತಾನ, ಭಾರತದ ನ್ಯಾಷನಲ್ ಫ್ಲಾಗ್, ಭಾರತದ ನಮ್ಮ ಬಾವುಟ, ರಾಷ್ಟ್ರಧ್ವಜ, ರಾಷ್ಟ್ರಧ್ವಜವನ್ನು ಯಾರ್ಯಾರು ಹಿಡ್ಕೊಂಡ್ ಬರ್ತಾರೋ ಆ ಮಕ್ಕಳಿಗೆ ಏನು ಮಾಡಬಾರ್ದು. ನೀವು ಯುದ್ಧ ನಿಲ್ಲಿಸಿದ್ರಿ, ಆ ಕಡೆ ಉಕ್ರೇನ್ ರಷ್ಯಾದ ಜನರು ಮಿಲಿಟರಿ ಫೋರ್ಸು ಆ ಮಕ್ಕಳ ಮೇಲೆ ದಾಳಿ ಮಾಡಬಾರ್ದು ಅಂದ್ರೆ ಆ ಮಕ್ಕಳೆಲ್ಲರೂ ಕೂಡ ತಿರಂಗ ಜ್ವರ ಧ್ವಜವನ್ನು ಹಿಡ್ಕೊಂಡು, ನಮ್ಮ ರಾಷ್ಟ್ರೀಯ ನ್ಯಾಷನಲ್ ಫ್ಲಾಗ್ ಅನ್ನು ಹಿಡ್ಕೊಂಡು ಮಕ್ಕಳು ಹಿಂಗ ಹಿಂಗ ನಡ್ಕೊಂಡ್ ಬರ್ತಾ ಇದ್ರೆ ಆ ಮಕ್ಕಳಿಂದ ಕಡೆ ಕೇವಲ ಭಾರತೀಯರು ಮಾತ್ರ ಮಕ್ಕಳು ಬಂದಿಲ್ಲ, ಆ ಬಗಲ್ಗಡೆ ಇದ್ದಂತ ಪಾಕಿಸ್ತಾನ ಮಕ್ಕಳು, ಚೀನಾ ಮಕ್ಕಳು, ಆ ಬಾಂಗ್ಲಾದೇಶ್ ಮಕ್ಕಳು, ಎಲ್ಲ ರಾಷ್ಟ್ರೀಯ ಆಸ್ಟ್ರೇಲಿಯಾ ಮಕ್ಕಳು ಎಲ್ಲಾರು ಕೂಡ ಅವ್ರೆಲ್ಲಾರು ಕೂಡ ಏನ್ ಘೋಷಣೆ ಮಾಡಿದ್ರು? ಭಾರತ್ ಮಾತಾ ಕಿ ಜಿಂದಾಬಾದ್, ಭಾರತ್ ಮಾತಾ ಕಿ ಜಿಂದಾಬಾದ್, ನರೇಂದ್ರ ಮೋದಿ ಜಿಂದಾಬಾದ್ ಅಂತ ಹೇಳಿ ಎಲ್ಲರ ಮಕ್ಕಳನ್ನು ಅವರವರ ದೇಶಕ್ಕೆ ಕಳಿಸಿ ಅವರ ಪ್ರಾಣವನ್ನು ಉಳಿಸಿದಂತ ನಾಯಕ ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ.
ಇಂಥ ನಾಯಕ ಬೇಕು ನಮ್ಮ ಈ ಭಾರತಕ್ಕೆ. ಯಾವ್ದು ಭಾರತ ಅಂದ ತಕ್ಷಣ ಗುಲಾಮಗಿರಿದಂತ ನಾಯಕರು ಬೇಕಾಗಿಲ್ಲ ಇವತ್ತು. ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ಭಾರತ ಒಂದಿನ ವಿಶ್ವದಲ್ಲಿ ನಂಬರ್ ಒನ್ ಆಗಬೇಕು. ವಿಶ್ವದಲ್ಲಿ ನಂಬರ್ ಒನ್ ಆದ್ರೆ ಬಡತನ ಶಾಶ್ವತವಾಗಿ ನಿರ್ಮೂಲನೆ ಆಗಬೇಕು. ಈ ಭಾರತದಲ್ಲಿ ಬಡತನ ನಿರ್ಮೂಲನೆ ಆದ್ರೆ ನಮ್ಮ ಭಾರತ ಆರ್ಥಿಕ ಶಕ್ತಿಯಾಗಿ ಬೆಳೆದ್ರೆ ಇವತ್ತು ನಮ್ಮ ಬಡತನದಲ್ಲಿದ್ದಂಥ ಕಷ್ಟಗಳು ಕಳೆದು ಹೋಗಬೇಕು. ಬಡವರು ಬೆಳಗ್ಗೆ ಎದ್ರೆ ಕೂಲಿ ಮಾಡ್ಕೋಬೇಕು, ಊಟ ಮಾಡ್ಬೇಕು ಅಂತ ವ್ಯಕ್ತರು ಅವ್ರ ಕಾಲ್ ಮೇಲೆ ಅವ್ರು ನಿಲ್ಲಬೇಕನ್ನಂತ ಕಾರಣದಿಂದ ಇವತ್ತು ನರೇಂದ್ರ modi ಸಂಕಲ್ಪನ ಮಾಡ್ತಾ ಇದ್ದಾರ. ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮ Sri ramalu ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಕುಟುಂಬದಲ್ಲಿ ಒಬ್ಬನಾದಂಥ ವ್ಯಕ್ತಿ. ನಾನು ಕಷ್ಟದಲ್ಲಿದ್ದೀನಿ, ನಾನು ಕಷ್ಟದಲ್ಲಿದ್ದೀನಿ ಇವತ್ತು. ನಾನು ರಾಜಕೀಯವಾಗಿ ಏನನ್ನ ತೊಂದರೆ ಆದ್ರೆ ಶಾಶ್ವತವಾಗಿ ನನ್ನ ರಾಜಕಾರಣವನ್ನು ಕಳ್ಕೋಬೇಕಾಗುತ್ತೆ. ಎದುರಾಳಿ ಬಗ್ಗೆ ಅವ್ರಿಗೆ ಗೆದ್ರೆ ಲಾಭ, ಸೋತ್ರೆ ಲಾಭ, ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆದ್ರೆ ನಿಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನನ್ನ ರಾಜಕೀಯವಾಗಿ ಪುನರ್ಜನ್ಮವನ್ನು ಕೊಡ್ರಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರವಾಗಿ ವಿನಂತಿ ಮಾಡ್ತೀನಿ, ತಮ್ಮೆಲ್ಲರಿಗೂ ಭಾರತೀಯ ಜನತಾ ಪಾರ್ಟಿ ಕಮಲಕ್ಕೆ ಓಟ್ ಹಾಕಿ ಗೆಲ್ಲಿಸಬೇಕು ಅನ್ನಂತ ವಿನಂತಿಯನ್ನು ಮಾಡ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.